ಆಕ್ಚುಲಿ ಆ ಮನುಷ್ಯ ಮಾಡಿರೋ ತಪ್ಪು. ಹ್ಮ್ ಯಾರಿಗೇ ಆಗ್ಲಿ ನಮಗೂ ಫ್ಯಾಮಿಲಿ ಇದೆಯಲ್ಲ, ಅವನು ಇವನು ಅದು ಇದು ಅಂತ ಮಾತು ಸ್ಟಾರ್ಟ್ ಮಾಡ್ತಾರಲ್ಲ, ಆ, ಅದೆಲ್ಲ ಕೇಳಿಸ್ಕೊಂಡಾಗ ಬೇಜಾರಾಗತ್ತೆ. ಈಗ ನೀವ್ ಯಾರ್ಯಾರು ಮಾತಾಡ್ತಿದಿರಲ್ಲ, ನೀವು ಆ ಪ್ಲೇಸ್ ತಗೊಳ್ಳಿ, ಆರ್ ತಿಂಗಳು ನೀವು ಸ್ಟಾರ್ ಆಗ್ಬಿಡ್ಲಿ, ನೀವು ಮೆರೀರಿ, ಯಾರು ಬೇಡ ನಿಮ್ಗೆ, ನಿಮ್ ಕೈಯೆಲ್ಲ ಆಗ್ತಿಲ್ಲ ತಾನೆ, ಯಾಕೆ ಮಾತಾಡ್ತಿದ್ದೀರಾ? ಅಭಿಮಾನ ಅನ್ನೋದು ಎಲ್ಲರಿಗೂ ಇದ್ದೇ ಇರತ್ತೆ, ಹುಚ್ಚಭಿಮಾನ ಅನ್ನೋದು ಇರುತ್ತೆ. ಹೋಗ್ಬಿಡ್ಬೇಕು, ನಮ್ಮವ್ರಿಗೆ ಏನೋ ಆಯ್ತು ಅನ್ನೋದೊಂದು ಟೆನ್ಷನ್ ನಮಗೂ ಒಳಗಡೆ ನಡೀತಾ ಇರತ್ತೆ. ನಿಮ್ಗೆ ಜಯಲಲಿತಾ ಅವ್ರು ಸತ್ತಾಗಿರ್ಬೋದು, ರಾಜ್ಕುಮಾರ್ ಸರ್ ಸತ್ತಾಗಿರ್ಬೋದು, ಅವರು ಸೀಮೆಣ್ಣೆ ಇಟ್ಕೊಂಡು ಸತ್ತೋಗ್ತಾರೆ. ಆದ್ರೆ ಅದೆಲ್ಲ ಎಮೋಷನ್ ಅವ್ರಿಗೆ ಒಳಗಡೆ ಇಟ್ಕೊಳಕ್ ಆಗಲ್ಲ. ಅದನ್ನ ಅವ್ರು ಆತರ ಎಕ್ಸ್ಪ್ರೆಸ್ ಮಾಡ್ತಾರೆ, ಆತರ ಅವ್ರನ್ನ ಪೂಜೆ ಮಾಡಿರ್ತಾರೆ. ಸೊ ಅದನ್ನ ಅಂಧಾಭಿಮಾನ ಅಂತ ಹೇಳಕ್ಕಾಗಲ್ಲ. ಬಂದೇ ಬರ್ತಾರೆ, ಇಂಡಸ್ಟ್ರಿ ನಡೆದೇ ನಡೆಯುತ್ತೆ, ಸ್ಟಾರ್ಡಮ್ ತಗೊಂಡೇ ತಗೊಂತಾರೆ, ಇನ್ನೂ ಒಂದಷ್ಟು ವರ್ಷ ಆಳೇ ಆಳ್ತಾರೆ.
ಅಂಡ್ ಸರ್, ಇತ್ತೀಚಿನ ಒಂದಷ್ಟು ವಿದ್ಯಮಾನಗಳನ್ನ ನೋಡೋದಾದ್ರೆ ಹೆಂಗ್ ಹೆಂಗ್ ಆಗ್ತಾ ಇದೆ, ಬಂದಂತ ಒಂದೇ ಒಂದು ನೆಗೆಟಿವ್ ಕಮೆಂಟ್ ಒಬ್ಬ ದೊಡ್ಡ ವ್ಯಕ್ತಿನ ಕಂಬಿ ಹಿಂದೆ ಕೂರ್ಸಿದೆ ಅಂತ ಅಂದ್ರೆ ಎಲ್ಲಿಂದ ಎಲ್ಲಿ ಕರ್ಕೊಂಡು ಹೋಗಿದೆ ಅನ್ನೋದು ಇತ್ತೀಚಿನ ಒಂದಷ್ಟು ಸ್ಟೋರಿಗಳನ್ನ ನಾವು ನೋಡ್ತಾನೆ ಇದೀವಿ. ಕೆಲವರು ಆಪೋಸಿಟ್ ಮಾತಾಡ್ತಾ ಇದಾರೆ, ಕೆಲವರು ವಿರುದ್ಧವಾಗಿ ಮಾತಾಡ್ತಾ ಇದಾರೆ, ಪರ ವಿರುದ್ಧ ಈ ತರ ನಡೀತಾ ಇದೆ. ಕೆಲವರು ಅವ್ರದ್ದು ತಪ್ಪು ಅಂತಿದ್ದಾರೆ, ಕೆಲವರು ಇವ್ರದ್ದು ತಪ್ಪು ಅಂತ ಹೇಳ್ತಾ ಇದಾರೆ. ಅಂಡ್ ನೀವು ಕೂಡ ದರ್ಶನ್ ಸರ್ನ ಮೀಟ್ ಆಗಿರ್ತೀರಾ, ಮಾತಾಡಿರ್ತೀರಾ, ಹೆಂಗ್ ಅನ್ಸುತ್ತೆ ಸರ್ ಈ ಒಂದಷ್ಟೆಲ್ಲ ನ್ಯೂಸ್ಗಳೆಲ್ಲ ನೋಡ್ತಿದ್ದಾಗ?
ಅಂದ್ರೆ ನಾವು ತುಂಬಾ ನ್ಯೂಸ್ ಅಲ್ಲೇ, ಅಂದ್ರೆ ಅಲ್ಲಿ ನೋಡಿದವ್ರು ಯಾರು ಇಲ್ಲ. ನಾವು ನ್ಯೂಸ್ ಅಲ್ಲಿ ಏನ್ ನೋಡ್ತಿದೀವಿ ಅಷ್ಟೇ ನಮ್ಗೂನು ಗೊತ್ತಿರೋದು. ಆ, ಎಲ್ಲೋ ಒಂದ್ ಕಡೆ ತುಂಬಾ ಬೇಜಾರಾಗತ್ತೆ. ಆ, ಜೊತೆಲಿದ್ದವರು, ದಿನ ಬೆಳಗ್ಗೆ ಸಿಕ್ತಿದ್ದವರು ಈ ತರ ಆಗಿ ಆಗಿದೆಯಲ್ಲ ಅನ್ನೋದೊಂದು ತುಂಬಾ ಬೇಜಾರಾಗಿದೆ. ಸೇಮ್ ಟೈಮ್ ನಮ್ಗೆ ನ್ಯಾಯಾಂಗದ ಮೇಲೆ ನಂಬಿಕೆ ತುಂಬಾ ಚೆನ್ನಾಗಿದೆ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ನ್ಯಾಯಾಂಗ ವ್ಯವಸ್ಥೆ ಆಗಿರ್ಬೋದು, ತುಂಬಾ ಸ್ಟ್ರಾಂಗ್ ಇದೆ ಇವತ್ತು. ಯಾರಿಗೂ ಯಾರು ಕಣ್ ತಪ್ಪಿಸಿ ಏನೂ ಮಾಡೋಕ್ಕಾಗಲ್ಲ. ಅಷ್ಟೇ ನಮ್ ನಮ್ ಕೈಯಲ್ಲಿ ಏನ್ ಮಾಡ
ಅಂಡ್ ಅದೇ ಈಗ ಒಂದಷ್ಟು ಅಂತ ಅಂದಾಗ ಒಂದ್ ಸೈಡ್ ಸ್ಟೋರಿ ಆಗ್ತಾ ಇದೆ. ಸೊ ಒಬ್ಬ ವ್ಯಕ್ತಿನೇ ನೀವು ತೋರಿಸ್ತಾ ಇದ್ದೀರಾ ಅನ್ನೋ ಅಂತ ಬಂದಾಗ ಇನ್ನೊಂದ್ ಸೈಡ್ ಸ್ಟೋರಿ ಓಪನ್ ಮಾಡಿದ್ರೆ ಯಾವುದು ಆ ವ್ಯಕ್ತಿಯಿಂದಾನು ತಪ್ಪಿದೆ, ಆ ವ್ಯಕ್ತಿನೂ ಕೂಡ ಅಶ್ಲೀಲ ಮೆಸೇಜ್ಗಳನ್ನ ಸಾಕಷ್ಟು ಹುಡುಗಿರಿ ಹಿಂದೆನೂ ಕೂಡ ಕಳ್ಸಿದ್ದ ಅಂತ ಕೆಲವರು ಸ್ವತಃ ಅವರೇ ಮುಂದೆ ಬಂದು ಹೇಳ್ಕೊಳ್ತಾರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್.
ಬಟ್ ಅದು ತುಂಬಾ ಅರ್ಲಿ ಹೇಳ್ಬೇಕಾಗಿತ್ತು. ಈಗ ಒಂದ್ ಟ್ವೆಂಟಿ ಫೈವ್ ಡೇಸ್ ಆದ್ಮೇಲೆ ಬರ್ತಾ ಇದಾರೆ ಇವಾಗ.
ಬಟ್ ಅದೇ ಯಾಕೆ ಅಂತಂದ್ರೆ ಒಂದು ಆ ನೆಗೆಟಿವ್, ಈಗ ರೇಣುಕಾ ಸ್ವಾಮಿ ಅನ್ನೋದು ಅವ್ರದ್ದು ಒಂದು ಹೆಸರು.
ಯಾ
ಸೊ ಅವರು ಈ ಹಿಂದೆ ಬೇರೆ ಅಕೌಂಟ್ ಅಲ್ಲಿ ಬೇರೆ ಹೆಸರಲ್ಲಿ ಬ್ಲಾಕ್ ಮಾಡಿರೋದು.
ಹ್ಮ್
ಸೊ ಅದು ಯಾವಾಗ ಒಂದು ನ್ಯೂಸ್ ಪೇಪರ್ ಬರುತ್ತೋ ಅವಾಗ ಹುಡುಕ್ತಾ ಇದಾರೆ, ಓಕೆ ನಾವ್ ಯಾರ್ಯಾರನ್ನ ಬ್ಲಾಕ್ ಮಾಡಿದ್ವಿ, ಆ ಬ್ಲಾಕ್ ಲಿಸ್ಟ್ ಅಲ್ಲಿ ಆ ವ್ಯಕ್ತಿ ಹೆಸರಿದೆಯಾ, I D ಹೆಸರಿದೆಯಾ ಅಂತ ಇವಾಗ ನೋಡಿ ಇವಾಗ ರಿವೀಲ್ ಮಾಡ್ತಾ ಇರೋವಂಥದ್ದು.
ಅಂದ್ರೆ ಆಕ್ಚುಲಿ ಆ ಮನುಷ್ಯ ಮಾಡಿರೋ ತಪ್ಪು. ಹ್ಮ್ ಯಾರಿಗೇ ಆಗ್ಲಿ ನಮಗೂ ಫ್ಯಾಮಿಲಿ ಇದೆಯಲ್ಲ, ನಮ್ಮನೆ ಹೆಣ್ಮಕ್ಳಿಗೆ ಮಾಡೋದು ಒಂದೇ, ಬೇರೆಯವ್ರ ಮನೆ ಹೆಣ್ಮಕ್ಳಿಗೆ ಮಾಡೋದು ಒಂದೇ ಅಲ್ವಾ? ನಾವು ಅಕ್ಕ ತಂಗಿ ಜೊತೆನೆ ಹುಟ್ಟಿ ಬೆಳೆದಿರೋದು, ನಮಗೂ ಒಂದ್ ಫ್ಯಾಮಿಲಿ, ಅದು ಸ್ವೀಕಾರ ಆಗತ್ತೆ. ಬಟ್ ಅದು ತಪ್ಪು. ಅದು ಅದು ತುಂಬಾ ಜನ ಇರ್ತಾರೆ ಆ ತರ, ಆ ಕ್ಯಾಟಗರಿ. ಏನ್ ಅದನ್ನ ಅದಕ್ಕೆ ಅರ್ಥ ಇಲ್ಲ. ಆ, ಎಲ್ಲ ಪಾಯಿಂಟ್ ಆಫ್ ವ್ಯೂಗಳಲ್ಲೂ ನೀವು ಒಂದ್- ಒಂದ್ಸರಿ ಮಾಡಿದ್ ಸರಿ ಅನ್ಸಿದ್ರೆ, ಒಂದ್ಸರಿ ಇಲ್ಲ ಮಾಡಿದ್ ತಪ್ಪು ಅನ್ಸುತ್ತೆ. ಎಂಡ್ ಆಫ್ the day ನಮ್ಗೆ ನ್ಯಾಯ ಏನ್ ಸಿಗತ್ತೆ ಅನ್ನೋದನ್ನ ನೋಡ್ಬೇಕು. ಆ, ಬಟ್ ಬಟ್ ಒಂದು ತುಂಬಾ ದೊಡ್ಡ ವ್ಯಕ್ತಿನ ಈ ಈ ತರ ಸಿಚುವೇಶನ್ ಅಲ್ಲಿ ಸಿಗೋದಿದೆಯಲ್ಲ, ಇಂಡಸ್ಟ್ರಿ ತುಂಬಾ ಡೌನ್ ಸ್ಟೇಜ್ ಅಲ್ಲಿ ಇದೆ ಇವತ್ ಇವತ್ತಿಗೆ ಇಂಡಸ್ಟ್ರಿ. ನಾವು ನೋಡ್ತಿದ್ವಲ್ಲ ಟ್ವೆಂಟಿ ಫೋರ್ ತುಂಬಾ ಚೆನ್ನಾಗಾಗತ್ತೆ ಅಂದಾಗ ಏನು ಚೆನ್ನಾಗಾಗಿಲ್ಲ. ನೀವು ಕಂಪೇರ್ ಮಾಡ್ಕೊಂಡ್ ಬಂದ್ರೆ ಈ ವರ್ಷ ಏನೂ ಆಗೇ ಇಲ್ಲ, ಸಕ್ಸಸ್ ರೇಟ್ ಇಲ್ಲ ಇಂಡಸ್ಟ್ರಿಲಿ, ಏನು ಹೊಸ ಸಿನಿಮಾಗಳಾಗ್ತಿಲ್ಲ, ಬೇರೆ ವರ್ಷಗಳಾದ ಹತ್ರ ಇಂಡಸ್ಟ್ರಿ ಏನು ನಡೀತಿಲ್ಲ. ಆ ತರದಲ್ಲಿ ಇದೊಂದಾದಾಗ ನಾನು ಹೇಳೋದ್ ಏನ್ ಆನ್ಸರ್ ಇಲ್ಲ ಅದಕ್ಕೆಲ್ಲ. ಸೊ ಒಳ್ಳೇದಾಗ್ಬೇಕು, ನ್ಯಾಯ ಸಿಗ್ಬೇಕು, ಹೊರಗಡೆ ಬರ್ಬೇಕು, ಬೇಗ ಬೇಗ ಬಂದು. ಮನುಷ್ಯದವ್ರು ತಪ್ಪು ಮಾಡ್ತಾರೆ ಅಲ್ಲ, ತಪ್ಪು ಮಾಡ್ತಾರೆ, ತಪ್ಪು ಒಂದು ಶಿಕ್ಷೆ ಅನ್ನೋದು ಬಂದಿರುತ್ತೆ, ಅದನ್ನೆಲ್ಲ ಮರ್ತು ಜೀವನ ಮಾಡ್ಕೊಂಡು ಹೋಗೋದೇ ಮತ್ತೆ ಜೀವನ. ಆ, ಬರದೇ ಇಲ್ಲ, ಆಗದೇ ಇಲ್ಲ, ಅದೆಲ್ಲ ಸುಳ್ಳು. ಬಂದೇ ಬರ್ತಾರೆ, ಇಂಡಸ್ಟ್ರಿ ನಡೆದೇ ನಡೆಯುತ್ತೆ, ಸ್ಟಾರ್ಡಮ್ ತಗೊಂಡೇ ತಗೊಂತಾರೆ, ಇನ್ನೂ ಒಂದಷ್ಟು ವರ್ಷ ಆಳೇ ಆಳ್ತಾರೆ, ಅದನ್ನ ಮಾತ್ರ ಹೇಳ್ಬೋದು. ಆ, ತು- ತುಂಬಾ ಜನ ಮಾತಾಡೋದು ಕೇಳಿದ್ರೆ ಬೇಜಾರಾಗತ್ತೆ ನಮಗೆ. ಅವನು ಇವನು ಅದು ಇದು ಅಂತ ಮಾತು ಸ್ಟಾರ್ಟ್ ಮಾಡ್ತಾರಲ್ಲ, ಆ, ಅದೆಲ್ಲ ಕೇಳಿಸ್ಕೊಂಡಾಗ ಬೇಜಾರಾಗತ್ತೆ. ಸೊ ಯಾರೋ ಒಬ್ರು ಪರಿಸ್ಥಿತಿ ಸರಿ ಇಲ್ಲ ಅಂದ್ರೆ ಅವ್ರನ್ನ ತುಳಿಬಾರ್ದಲ್ಲ. ಸೊ ನಾನೇನ್ ಹೇಳೋದು, ಓಕೆ ಒಂದ್ ಟೂ ಮಂತ್ಸ್ ಒಳಗಿರ್ತಾರೋ ಸಿಕ್ಸ್ ಮಂತ್ಸ್ ಒಳಗಿರ್ತಾರೋ ಗೊತ್ತಿಲ್ಲ, ನ್ಯಾಯ ವ್ಯವಸ್ಥೆ ಯಾವ ತರ ಇದೆ, ನೀವು ಸ್ಟಾರ್ ಆಗ್ಬಿಡಿ, ತಗೊಂಬಿಡಿ ನೀವುಗಳ ಪ್ಲೇಸ್ ಅಲ್ವಾ, ಆರ್ ತಿಂಗಳು ನೀವೇ ಸ್ಟಾರ್ ಆಗ್ಬಿಡಿ. ಈಗ ನೀವ್ ಯಾರ್ಯಾರು ಮಾತಾಡ್ತಿದಿರಲ್ಲ, ನೀವು ಆ ಪ್ಲೇಸ್ ತಗೊಬಿಡಿ, ಆರ್ ತಿಂಗಳು ನೀವು ಸ್ಟಾರ್ ಆಗ್ಬಿಡಿ, ನೀವು ಮೆರೀರಿ, ಯಾರು ಬೇಡ ನಿಮ್ಗೆ, ನಿಮ್ ಕೈಯೆಲ್ಲ ಆಗ್ತಿಲ್ಲ ತಾನೆ, ಯಾಕೆ ಮಾತಾಡ್ತಿದ್ದೀರಾ? ಇಂಡಸ್ಟ್ರಿ ಅಂದ್ರೆ ಇವತ್ತು ಪ್ರಪಂಚ ನೋಡ್ತಾ ಇದೆ, ಇವತ್ತು ಬೇರೆ ಇಂಡಸ್ಟ್ರಿನೂ ನೋಡ್ತಾ ಇದೆ, ಎಲ್ಲರೂ ನೋಡ್ತಾ ಇದ್ದಾರೆ. ಆಕ್ಚುಲಿ ಹೌದು, ತಪ್ಪಾಗಿದೆ, ಹಂಡ್ರೆಡ್ ಪರ್ಸೆಂಟ್ ತಪ್ಪಾಗಿದೆ, ತಪ್ಪು ಶಿಕ್ಷೆನೂ ಕೂಡ ಅನುಭವಿಸ್ತಿದ್ದಾರೆ. ಇವತ್ತು ಯಾರು ಆ ತಪ್ಪಿಂದ ತಪ್ಪಿಸ್ಕೊಂಡವ್ರು ಯಾರು ಇಲ್ಲ, ಎಲ್ಲರೂ ಒಳಗಡೆ ಇದ್ದಾರೆ, ಎಲ್ಲರಿಗೂ ಶಿಕ್ಷೆ ಆಗಿದೆ. ಸೊ ಎಲ್ಲಕ್ಕೂ ಒಂದ್ ಎಂಡ್ ಅನ್ನೋದು ಒಂದ್ ಇರತ್ತಲ್ಲ, ಹೊರಗಡೆ ಬರ್ತಾರಲ್ಲ. ಸೊ ಮುಗ್ದೋಯ್ತಾ ಹಾಗಾದ್ರೆ? ಇಲ್ಲ ಅಲ್ಲ, ಬಂದೇ ಬರ್ತಾರೆ, ನಡೆಯೋದ್ ನಡೀತಾನೆ ಇರುತ್ತೆ, ಮೆರೆಯೋದ್ ಮೆರಿತಾನೆ ಇರ್ತಾರೆ.
ಅವ್ರ ಜೊತೆ ಒಂದಷ್ಟು ಜನ ಇರ್ತಾರೆ. ಏನೇ ಒಂದು ಲಾಂಚ್ ಪ್ರೋಗ್ರಾಮ್ ಇರ್ಬೇಕು ಇದ್ದಾಗ ದರ್ಶನ್ ಸರ್ನ ಕರೀತಾ ಇದ್ರು, ಇಲ್ಲ ದರ್ಶನ್ ಸರ್ ಜೊತೆಗೆ ಒಂದಷ್ಟು ಜನ ಕಾಣಿಸ್ಕೊಳ್ತಾ ಇದ್ರು. ಯಾವಾಗ ಅವ್ರು ಒಳಗಡೆ ಹೋಗ್ತಾರೆ, ಅವ್ರ ಜೊತೆಲಿ ಇದ್ದವರೆಲ್ಲ ಯಾರು ಮಾತಾಡ್ಲಿಲ್ಲ. ಅಟ್ಲೀಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಇಂಥ ಒಂದು ಪೋಸ್ಟರ್ ಆದ್ರೂ ಹಾಕ್ಬೋದಿತ್ತಲ್ಲ ಅನ್ನೋ ಒಂದು ಕಮೆಂಟ್ ಸಿಕ್ಕಾಪಟ್ಟೆ ಪಾಸ್ ಆಗುತ್ತೆ. ಸೊ ಅವ್ರ ಜೊತೆಲಿ ಇದ್ದವ್ರು ಯಾಕೆ ರಿಯಾಕ್ಟ್ ಮಾಡ್ಲಿಲ್ಲ, ಇದ್ದವ್ರಿಗೂ ನೋಡಕ್ ಯಾಕೆ ಬರ್ಲಿಲ್ಲ ಅನ್ನೋದೆಲ್ಲ ಒಂದಷ್ಟು ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಬರುತ್ತೆ.
ಇಲ್ಲ ಸರ್, ಆಕ್ಚುಲಿ ತುಂಬಾ ಸಿಂಪಲ್ ಆಗಿ ಹೇಳ್ತೀನಿ ಕೇಳಿ. ಆ, ನಮಗೂ ಹೋಗಿ ಜೆ ಸಿಲ್ ಮೀಟ್ ಮಾಡಬೇಕು ಅನ್ನೋದಿದೆ. ನಾವು ತುಂಬಾ ಗೊತ್ತಿರೋರು ಒಂದಷ್ಟು ಜನಕ್ಕೆ ಹೇಳಿದೀವಿ, ಬಟ್ ನಾವು ಹೇಳಿದ ತಕ್ಷಣ ಅನ್ಕೊಂಡಿದ ತಕ್ಷಣ ಅದೆಲ್ಲ ಆಗಲ್ಲ ಅಲ್ಲಿ. ಅದಕ್ಕೆ ಅಂತ ಒಂದಷ್ಟು ರೂಲ್ಸ್ಗಳಿರುತ್ತೆ. ನಾನು ಈಗ ಹೇಳಿದ್ರೆ ನನ್ಗೆ ಮೇ ಬಿ ಯಾವಾಗ ಆಗತ್ತೋ ಗೊತ್ತಿಲ್ಲ, ನಾವು ಅದಕ್ಕೋಸ್ಕರ ವೇಟ್ ಮಾಡ್ತಿದ್ದೀನಿ. ಸೊ ಒಂದಷ್ಟು ರೂಲ್ಸ್ಗಳಿರುತ್ತೆ. ಅಂದ್ರೆ ಅದು ಮದ್ವೆ ಮನೆ ಅಲ್ವಲ್ಲ, ಅದು ಯಾರ್ ಬೇಕಾದ್ರೂ ಹೋಗಿ ಯಾರ್ ಬೇಕಾದ್ರೂ ಬರೋಕ್ಕೆ. ಅವ್ರದ್ದು ಒಂದು ಇನ್ವೆಸ್ಟಿಗೇಷನ್ ನಡೀತಿರತ್ತೆ, ಒಂದು ಲಾ ಅನ್ನೋದಿದೆ, ಪೊಲೀಸ್ ಸಿಸ್ಟಮ್ ಚೆನ್ನಾಗಿದೆ.
ಸೊ ಅಲ್ಲಿ ಒಂದು ಅಷ್ಟು ಲಿಮಿಟೇಷನ್ಸ್ಗಳಿರತ್ತೆ, ಅದಕ್ಕೂ ಡಿಸ್ಟರ್ಬ್ ಆಗಬಾರ್ದು, ಅವ್ರ ಕೆಲ್ಸಕ್ಕೆ ಡಿಸ್ಟರ್ಬ್ ಆಗಬಾರ್ದು. ಅಭಿಮಾನ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ, ಹುಚ್ಚಭಿಮಾನ ಅನ್ನೋದು ಇರುತ್ತೆ. ಹೋಗ್ಬಿಡ್ಬೇಕು, ನಮ್ಮವ್ರಿಗೆ ಏನೋ ಆಯ್ತು ಅನ್ನೋದೊಂದು ಟೆನ್ಷನ್ ನಮಗೂ ಒಳಗಡೆ ನಡೀತಾ ಇರುತ್ತೆ. ಅದಾಗಲ್ಲ, ಎಲ್ಲರ ಎಮೋಷನ್ಸ್ಗೂ ನಮಗೂ ಅರ್ಥ ಆಗತ್ತೆ, ಬಟ್ ಅದ ಎಲ್ಲರಿಗೂ ಸೆಟ್ ಆಗಲ್ಲ, ಜಾಗ ಅದು ಸಿಗಲ್ಲ ಅಲ್ಲಿ. ಈಗ ಈಗ ನಾವು ಹೋಗ್ಬೇಕು, ರೆಗ್ಯುಲರ್ ಆಗಿ ಹೋಗಿ ನೋಡ್ಬೇಕು, ಮಾತಾಡ್ಸ್ಬೇಕು ಅನ್ನೋದು ನಮ್ ತರ ತುಂಬಾ ಜನ ಇರ್ತಾರೆ. ಈಗ ನಾವು ನಾವು ನಾಲ್ಕು ಜನ ಏನೋ ಹೋಗಿದ ತಕ್ಷಣ ಇನ್ಫ್ಲೂಯೆನ್ಸ್ ಅಲ್ಲಿ ಹೋಗ್ಬಿಟ್ರು ಮಾಡ್ಬಿಟ್ರು, ನಮ್ಮ ಅಣ್ಣ ನಾನು ನೋಡ್ಬೇಕು ಅನ್ಸುತ್ತೆ ತುಂಬಾ ಜನಕ್ಕೆ. ಬೇರೆಯವರು ಇರ್ತಾರಲ್ಲ ಅಲ್ಲಿ, ಬೇರೆಯವ್ರಿಗೂ ಡಿಸ್ಟರ್ಬ್ ಆಗ್ಬಾರ್ದಲ್ಲ. ಅಂದ್ರೆ ಸೇಮ್ ಟೈಮ್ ಅವರು ಒಳಗಡೆಯಿಂದ ಅವರು ಅಪ್ರೂವ್ ಕೊಡಬೇಕು ನಾವು ಬರ್ಬೇಕು ಅಂದ್ರೆ. ಸುಮ್ಮನೆ ಹೋಗಿ ಅಲ್ಲಿ ನಿಂತ್ಕೊಂಡು ನಾವು ನಮ್ಮನ್ನ ಮಾತಾಡ್ಸಿದ್ರು ಅಂದ್ಬಿಟ್ಟು ಬರಕ್ಕಾಗಲ್ಲ, ಅದು ಆ ಥರ ನಡೆಯಲ್ಲ ಅಲ್ಲಿ. ಅದು ಪ್ರೊಸೀಜರೇ ಪ್ರೋಟೋಕಾಲೇ ಬೇರೆ ತರ ಇದೆ.
ಎಸ್, ಅಂಡ್ ಅಭಿಮಾನದ ಬಗ್ಗೆ ಮಾತಾಡ್ತಾ ಇದ್ರಿ. ಅಂಡ್ ಇತ್ತೀಚಿನ ದಿನಗಳಲ್ಲಿ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅಭಿಮಾನಿಗಳ ಸಂಖ್ಯೆ, ಕೆಲವರು ಅದನ್ನ ಅಂಧಾಭಿಮಾನ ಅಂತ ಕೂಡ ಹೇಳ್ತಾ ಇದಾರೆ. ಆ ಖೈದಿ ಸಂಖ್ಯೆ ಏನಿದೆ ಅದನ್ನು ಕೂಡ ತಮ್ಮ ಬೈಕ್ ಮೇಲೆ ಬರ್ಸ್ಕೊಳ್ತಾ ಇದಾರೆ, ಟ್ಯಾಟೂ ಹಾಕಿಸ್ಕೊಳ್ತಾ ಇದಾರೆ, ವೆಹಿಕಲ್ ಮೇಲೆ ಹಾಕೋತಾ ಇದಾರೆ. ಅಂಡ್ ನಿನ್ನೆ ದಿನ ಅವಾಗ ತಾನೇ ಹುಟ್ಟಿದಂತ ಮಗುನ ಅದೊಂದು ಖೈದಿ ಡ್ರೆಸ್ ಹಾಕ್ಸ್ಬಿಟ್ಟು ಒಂದು ಆ ತರ ಎಲ್ಲ ಮಾಡ್ತಾ ಇದ್ರು. ಅದನ್ನೆಲ್ಲ ಈಗ ಆಲ್ಮೋಸ್ಟ್ ಎಲ್ಲ ಟಿವಿಲಿ ಕೂತ್ಕೊಂಡು ಅಂಧ ಅಭಿಮಾನ ಇಂಥ ಒಂದಷ್ಟು ಅದ್- ಅಭಿಮಾನ ಬೇಕಾಗಿತ್ತ?
ಇಲ್ಲ ಸರ್, ಏನ್ ಗೊತ್ತಾ, end of the day emotion ಅಷ್ಟೇ ಅದು. ನಿಮ್ ನಿಮ್ಗೆ ತುಂಬಾ ಜನ ನೋಡಿರ್ಬೋದು, ನಿಮ್ಗೆ ಜಯಲಲಿತಾ ಅವ್ರು ಸತ್ತಾಗಿರ್ಬೋದು, ರಾಜ್ಕುಮಾರ್ ಸರ್ ಸತ್ತಾಗಿರ್ಬೋದು, ಅವರು ಸೀಮೆಣ್ಣೆ ಉಯ್ಕೊಂಡು ಸತ್ತೋಗ್ತಾರೆ. ಅಂದ್ರೆ ಅದೆಲ್ಲ ಎಮೋಷನ್ ಅವ್ರಿಗೆ ಒಳಗಡೆ ಇಟ್ಕೊಳಕ್ ಆಗಲ್ಲ ಅದನ್ನ. ಅವ್ರು ಆತರ ಎಕ್ಸ್ಪ್ರೆಸ್ ಮಾಡ್ತಾರೆ, ಆತರ ಅವ್ರನ್ನ ಪೂಜೆ ಮಾಡಿರ್ತಾರೆ. ಸೊ ಅದನ್ನ ಅಂಧಾಭಿಮಾನ ಅಂತ ಹೇಳಕ್ಕಾಗಲ್ಲ. ಸೊ ಅವ್ರುಗಳು ತಾನೇ ಮೆರ್ಸಿರೋದು ಇಷ್ಟು ದಿನ. ಸೊ ನಾವು ಅವ್ರನ್ನ ಹರ್ಟ್ ಮಾಡಬಾರ್ದು, ಅವ್ರ ಎಮೋಷನ್ಗೂ ಹರ್ಟ್ ಮಾಡಬಾರ್ದು. ಅದು ಬೇರೆಯವ್ರಿಗೆ ಇವತ್ತು ಟೈಮ್ ಸರಿ ಇಲ್ಲ ಅಂದ್ಬಿಟ್ಟು ಅದು ನಿಮ್ಗೆ ನೋಡಕ್ಕೆ ಕೆಟ್ಟದಾಗ ಕಾಣಿಸ್ತಿರ್ಬೋದು, ಬಟ್ ಅದೆಲ್ಲ ಇವತ್ತಿಂದಲ್ಲ, ಸುಮಾರು ವರ್ಷದಿಂದ ಅವ್ರು ಮಾಡ್ಕೊಂಡ್ ಬಂದಿರ್ತಾರೆ. ಒಂದು ಆಟೋ ಮೇಲೆ ಪೋಸ್ಟರ್ ಹಾಕಿರೋದ್ರಿಂದ ಇರ್ಬೋದು, ಬೇರೆ ಏನೇ ಆಗಿರ್ಬೋದು, ಅದು ಸುಮಾರು ವರ್ಷದಿಂದ ಬಂದಿರತ್ತೆ. ಅವ್ರ ಕಲ್ಚರ್ ಆ ತರ ಬಂದಿರ್ತಾರೆ ಅವರು, ಅವ್ರು ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅದನ್ನ. ಅಂದ್ರೆ ಅಂದ್ರೆ ಅವರು ನೆಗೆಟಿವ್ ಅಲ್ಲಿ ಒಂದು ಪಾಸಿಟಿವ್. ಈಗ ಆ ನಂಬರ್ ಇವತ್ತು ಟ್ರೆಂಡ್ ಆಗಿರ್ಬೋದು, ಅದ್ ಏನೇನೋ ಆಗ್ತಿದೆ ಒಂದಷ್ಟು. ಅಂದ್ರೆ ಅವ್ರಿಗೂ ಒಳಗಡೆ ಒಂದ್ ಇರತ್ತಲ್ಲ, ಅದ್ ಎಮೋಷನ್, ಅದು ಆ ಎಮೋಷನ್ ಜೊತೆ ಇವತ್ತು ಮೇ ಬಿ ಚೆನ್ನಾಗಿ ಕಾಣಿಸ್ತೇ ಇರ್ಬೋದು ಅದು, ಬಟ್ ಎಮೋಷನ್ಸ್ ಜೊತೆ ಯಾರು ಆಟ ಆಡಬಾರ್ದು ಅಷ್ಟೇ.
ಎಸ್ ಎಸ್ ಅಂಡ್ ಈಗ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಪ್ರತಿಯೊಬ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ. ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಲಿಲ್ಲ ಆ ದಿನ ಅಲ್ಲ, ಆ ಒಂದು ಗಂಟೆ ಸೋಷಿಯಲ್ ಮೀಡಿಯಾ ನಾನು ಹೋಗಿ ನೋಡ್ಲಿಲ್ಲ ಅಂತ ಅಂದ್ರೆ ಏನೋ ಒಂದು ಕಳ್ಕೊಂಡಂಗೆ, ಎಲ್ಲ ಏನೋ ಒಂಥರ ಹಿಂಸೆ ಆದಂಗೆ ಆಗ್ತಾ ಇದೆ. ಅಷ್ಟ್ರ ಮಟ್ಟಿಗೆ ಸೋಷಿಯಲ್ ಮೀಡಿಯಾ ಮೇಲೆ ಒಂದು ಡಿಪೆಂಡ್ ಆಗಿದ್ದಾರೆ ಈಗಿನ ಯೂತ್ಸ್ಗಳು, ಪ್ರತಿಯೊಬ್ರು ಕೂಡ ಡಿಪೆಂಡ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಮಟ್ಟಿಗೆ ಇನ್ಫ್ಲೂಯೆನ್ಸ್ ಮಾಡ್ತಾ ಇದೆ ಜನ?
ಸೋಷಿಯಲ್ ಮೀಡಿಯಾ ನಮ್ಮನ್ನು ಕಂಟ್ರೋಲ್ ಮಾಡ್ತಿದೆ, ನಮ್ಮನ್ನೇ ಕಂಪ್ಲೀಟಾಗಿ ಕಂಟ್ರೋಲ್ ಮಾಡ್ತಿದೆ. ನಾವು ನಮ್ಮ ಎಂಟರ್ಟೈನ್ಮೆಂಟ್ಗೋಸ್ಕರ ಯಾವಾಗೋ ಒಂದು ಸ್ವಲ್ಪ ನೋಡ್ತಿದ್ವಲ್ಲ, ಅದು ನಾವೇ ಮನೇಲಿ ಕೂತ್ಕೊಂಡು ಫ್ರೀ ಇದ್ದಾಗ ಒಂದು ಫೈವ್ ಸಿಕ್ಸ್ ಅವರ್ಸ್ ನೋಡೋ ಥರ. ಅಂದ್ರೆ ನಿಮಗೆ ಒಂದ್ ಒಂದ್ ಜಾಗದಲ್ಲಿ ಕೂತ್ಕೊಂಡು ಒಂದು ಫೋನ್ ಹಿಡ್ಕೊಂಡ್ರೆ ನಿಮ್ಗೆ two three hours time spend ಮಾಡ್ಬೋದು, ಅಷ್ಟು ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ.
ಸೇಮ್ ಟೈಮ್ ತುಂಬಾ ಜನ ಅದನ್ನ ಪಾಸಿಟಿವ್ ಆಗಿ ರೆವಿನ್ಯೂ ಕನ್ವರ್ಟ್ ಮಾಡ್ಕೊಂತಿದ್ದಾರೆ, ಟೈಮ್ ಪಾಸ್ಗೂ ಕನ್ವರ್ಟ್ ಮಾಡ್ಕೊಂತಿದ್ದಾರೆ, ತುಂಬಾ ಜನ ಆನ್ಲೈನ್ ಗೇಮ್ಸ್ಗಳಾಡಿ ದುಡ್ಡು ಕಳ್ಕೊಂತಿದ್ದಾರೆ.
ಹೌದು.
ಅಂದ್ರೆ ಎಲ್ಲರಿಗೂ ಮನುಷ್ಯರಿಗೆ ಇವತ್ತು ಸೋಷಿಯಲ್ ಮೀಡಿಯಾ ನಮ್ ನಮ್ಮ ತಲೆ ಮೇಲೆ ಈ ತರ ಇದೆ. ನ್- ನಾವು ಸಿನಿಮಾ ಪ್ರಮೋಷನ್ಗಳಿಗೆ ಅದಕ್ಕೇನೋ ಒಂದು ಆ- ಆ ಪ್ಲಾಟ್ಫಾರ್ಮ್ ಅಲ್ಲಿರೋ ಜನ ನಮ್ಮನ್ನ ನೋಡ್ತಾರೆ ಅನ್ನೋ ಮೈಂಡಲ್ಲಿ ನಾವು ಅದಕ್ಕೆ ವರ್ಕ್ ಮಾಡ್ತೀವಿ. ಆ, ಗೊತ್ತಿಲ್ಲ, ಟೆಕ್ನಾಲಜಿ ತುಂಬಾ ಮುಂದೆ ಹೋಗ್ತಾ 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 ಆ- ಅದ್ರ ಕೆಳಗಡೆ ನಾವು ಕಂಟ್ರೋಲ್ ಆಗ್ಬಿಟ್ಟಿದೀವಿ. ಆ, ಹೊರಗಡೆ ಬರಕ್ಕೂ ಆಗ್ತಿಲ್ಲ.
ಹ್ಮ್.
ಆ, ಈಗ ಹೌದು, ಫೋನ್ ಯೂಸ್ ಮಾಡಬಾರ್ದು ಮಾಡಬಾರ್ದು ಅಂತೀವಿ. ಇನ್ ಕೇಸ್ ಒಂದಿನ ಇಂಟರ್ನೆಟ್ ಇಲ್ಲ ಅಂದ್ರೆ ನಮ್ಮ ಕೈಲಿ ಬದುಕಕ್ಕಾಗ್ತಿಲ್ಲ.
ಹೌದು.
ಅಂದ್ರೆ ಹೊರಗಡೆ ಹೋದ್ರೆ ಒಂದು ಊಟ ಮಾಡೋಕ್ ದುಡ್ಡಿಲ್ಲಲ್ಲ, ಯಾವ್ದು ಒಂದು ಕಾರ್ ಬುಕ್ ಮಾಡಕ್ಕಿರಲ್ಲ, ಯಾವ್ದು ಯಾವ್ದು ಇರೋದಿಲ್ಲ ನಮ್ಗೆ. ಅಂದ್ರೆ ಅದು ಆ- ಆ- ಆ ಥರ ನಮ್ಮನ್ನ ಕವರ್ ಮಾಡಿ ಇಟ್ಕೊಂಡ್ಬಿಟ್ಟಿದೆ.
ನಾವೇ ಡಿಪೆಂಡ್ ಆಗಿದ್ದೀವಿ.
ತುಂಬಾ ಡಿಪೆಂಡ್ ಆಗಿದ್ದೀವಿ.
ಹೌದು.
ನಾವ್ ಯಾವತ್ತೂ ಅದನ್ನ ಮನೆಯಿಂದ ಹೊರಗಡೆ ಬಿಡಬೇಕು, ಯಾವತ್ತು ಚಪ್ಪಲಿನ ಆ, ಅದನ್ನ ಒಳಗಡೆ ಯಾವತ್ತು ತಗೊಂಬಂದ್ ಇಟ್ಕೊಂತೀವೋ ಆ, ಆ ತರ ತಲೆ ಮೇಲೆ ಬಂದು ಕೂತ್ಕೊಂಡಿದೆ.
ಅದೇ ನಮ್ ತಲೆ ಮೇಲೆ ಬಂದು ಕುತ್ಕೊಂಡ್ಬಿಟ್ಟಿದೆ ಇವಾಗ.
ಆ ಪರಿಸ್ಥಿತಿ ಬಂದಿದೆ. ಅಂದ್ರೆ ಎಲ್ಲರಿಗೂ ಬೇಕು ಇವತ್ತು, ಬ್ಯಾಂಕಿಂಗ್ ಪರ್ಪಸ್ ಬೇಕು, ಮನೆಯಲ್ಲಿ ಏನಾದ್ರು ಒಂದು ಸಣ್ಣ ಫುಡ್ ಆರ್ಡರ್ ಮಾಡಕ್ಕೂ ಇವತ್ತು ಫೋನ್ ಬೇಕು, ಸೋಷಲ್ ಇಂಟರ್ನೆಟ್ ಬೇಕು.
ಹ್ಮ್. ಎಸ್ ಎಸ್ ಹೌದು.
ರೆವಲ್ಯೂಷನ್ ಆಗಿದೆ ಅದು. ಆ, ಆ, ಈಗಲೇ ಹೀಗೆ ಆದ್ರೆ ಇನ್ನೊಂದು ಟೆನ್ ಟ್ವೆಂಟಿ ಇಯರ್ಸ್ ಎಲ್ಲಿರತ್ತೀವಿ, ಏನ್ ಮಾಡ್ತೀವಿ? ಸೋಷಿಯಲ್ ಮೀಡಿಯಾ ಅನ್ ಮೀನ್ಸ್ ಇಂಟರ್ ಇಂಟರ್ನೆಟ್ ಕಣ್ಣಿಗೆ ನಾವೆಲ್ಲ ಒಂದು ಡೇಟಾ ಅಷ್ಟೇ. ಆ, ಅದನ್ನ ಯಾರು ಯಾವ ತರ ಬೇಕು ಆ ಥರ ಯೂಸ್ ಮಾಡ್ಕೊಂತಿದ್ದಾರೆ.
ಅಂಡ್ ನಿಮಗೆ ಕೆಲವೊಂದು ಕಮೆಂಟ್ಗಳಂತ ಬಂದಾಗ ಪಾಸಿಟಿವ್ ನೆಗೆಟಿವ್ ಇದ್ದೇ ಇರುತ್ತೆ. ಕೆಲವೊಂದು ನೆಗೆಟಿವ್ ಕಮೆಂಟ್ ಬಂದಿದೆ, ಅದ್ರ ಬಗ್ಗೆ ಒಂಚೂರು ಅವತ್ತಿನ ದಿನ ಯಾಕೋ ನಾನು ಸ್ವಲ್ಪ ಡೌನ್ ಆಯ್ತು, ಆ ತರ ಏನಾದ್ರು ಇದೆಯಾ?
ಇದು
ಇಲ್ಲ ತಲೆನೇ ಕೆಡ್ಸ್ಕೊಳಲ್ಲ, ಡಿ ಎಂ ಆಗ್ಲಿ ಮೆಸೇಜಸ್ ಆಗ್ಲಿ?
ಏನು ನೋಡಲ್ಲ, ಏನು ನೋಡಲ್ಲ ಅದನ್ನ.
ಹ್ಮ್. ಆಫ್ ಮಾಡ್ಬಿಡ್ತೀರಾ ಕಮೆಂಟ್ ಬಾಕ್ಸ್?
ನಾನು ತುಂಬಾ ಸೋಷಿಯಲ್ ಮೀಡಿಯಾ ತುಂಬಾ ಕಮ್ಮಿ, ಆಕ್ಟಿವ್ ಇಲ್ಲ.
ಆಕ್ಟಿವ್ ಇಲ್ಲ. ಹ್ಮ್.
ಸಿನಿಮಾ ಪರ್ಪಸ್ ಅಷ್ಟೇ.
ಹ್ಮ್ ಹ್ಮ್.
ಸಿನಿಮಾದ ಯಾವ್ದಾದ್ರು ಪೋಸ್ಟರ್ ಗೀಸ್ಟರ್ ಏನಾದ್ರು ಬಂತು ಅಂದ್ರೆ ಅದನ್ನ ಪೋಸ್ಟ್ ಮಾಡ್ತೀನಿ. ಮತ್ತೆ ಅದಕ್ಕೆ ಎಷ್ಟು ಲೈಕ್ಸ್ ಬಂದಿದೆ, ಎಷ್ಟು ವ್ಯೂಸ್ ಬಂದಿದೆ ಏನು ನೋಡಲ್ಲ, ಶೇರ್ ಮಾಡ್ತೀನಿ ಅಷ್ಟೇ.
ನೋ, ಸುಮ್ನೆ ಶೇರ್ ಮಾಡೋದಷ್ಟೇ ಕೆಲಸ, ಬೇರೆ ಏನ್ ಮಾಡಕ್ ಹೋಗಲ್ಲ.
ಸಿನಿಮಾ ತಂಡಗಳಿಗೆ ಸಿನಿಮಾ ನಾನು ಆವಾಗಲೇ ಹೇಳಿದ್ದು ನಮಗೆ ಸಿನಿಮಾ ಪ್ರಮೋಷನ್ಸ್ ಅಷ್ಟೇ.
ಹ್ಮ್ ಹ್ಮ್.
ಆ, ಅಂದ್ರೆ ಅದರಿಂದ ಏನೋ ಫ್ರೆಂಡ್ಸ್ ಆಗ್ತಾರೆ ಅದು ಇದಿಲ್ಲ. ಆಡಿಯನ್ಸ್ಗೆ ನಮಗೆ ಅದೊಂದು ಬ್ರಿಡ್ಜ್ ತರ ಇರುತ್ತೆ.
ಕರೆಕ್ಟ್.
ಆ, ಈ ಈ ಯಾವ್ದಾರ ಒಂದು ಸಾಂಗ್ ಟ್ರೈಲರ್ ರಿಲೀಸ್ ಆದಾಗ ತುಂಬಾ ಜನ ಮೆಸೇಜ್ಗಳಾಗ್ತಾರೆ.
ಹ್ಮ್.
ಫ್ರೀ ಇದ್ದಾಗ ಅದನ್ನ ನೋಡ್ತೀನಿ, ರಿಪ್ಲೈ ಮಾಡ್ತೀನಿ, ಓಕೆ.
ಹ್ಮ್.
ಬಟ್ ಅದಕ್ಕೆ ಮೀರಿದ್ದು ಬೇರೆ ಕೆಲಸ ಇದೆಯಲ್ಲ ನಮಗೆ, ಅದನ್ನು ಮಾಡ್ಬೇಕಲ್ಲ. ಅದ್- ಅಂದ್ರೆ ನಮ್ ಕೆಲಸ ನಾವು ಫಸ್ಟ್ ಮಾಡ್ಬೇಕು.
ಕರೆಕ್ಟ್.
ನನ್ ಇದೇ ಅಲ್ವಲ್ಲ ನಮ್ ಕೆಲಸ.